ಜೈ ಜಿನೇಂದ್ರ ವೀಕ್ಷಕರೇ, ನಮ್ಮ ಇಂದಿನ ಪಯಣ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮೋರಗೇರಿ. ಈ ಗ್ರಾಮದಲ್ಲಿ ಇರುವ ಶ್ರೀ ಬ್ರಹ್ಮದೇವರ ಕ್ಷೇತ್ರ ಅತಿಶಯ ಕ್ಷೇತ್ರವಾಗಿದೆ. ಇಲ್ಲಿನ ಮೂಲಮೂರ್ತಿ ಶ್ರೀ ಶೀತಲನಾಥ ತೀರ್ಥಂಕರರು ಹಾಗೂ ಯಕ್ಷ ಶ್ರೀ ಬ್ರಹ್ಮದೇವರ ಬಸದಿ ಇದಾಗಿದ್ದು, ಈ ಭಾಗದ ಅನೇಕ ಜೈನ ಮನೆತನಗಳಿಗೆ ಮನೆದೇವರಾಗಿದ್ದಾರೆ. ಸಕಲ ಸಂಕಲ್ಪಗಳನ್ನು ಬೇಡಿಕೊಂಡಂತೆ ವರವನ್ನು ಕೊಡುವ ಕಾಮಧೇನು. ಮನೆಯಲ್ಲಿ ಯಾವುದೇ ಶುಭ ಕಾರ್ಯ ನಡೆಯುವ ಮುನ್ನ ಇಲ್ಲಿಗೆ ಬಂದು ಬ್ರಹ್ಮದೇವರ ಆಶೀರ್ವಾದ ತೆಗೆದುಕೊಂಡು ಹೋಗುವುದು ಇಲ್ಲಿಯ ಸಂಪ್ರದಾಯ. ಇದು ಅತ್ಯಂತ ಪ್ರಾಚೀನವಾದ ಜೈನ ದೇವಾಲಯವಾಗಿದ್ದು, ಸುಮಾರು ಹನ್ನೊಂದನೇ ಶತಮಾನದಿದ್ದಿರಬಹುದು ಎಂದು ಪ್ರತೀತಿ.
ಮೊದಲಿನ ಹಳೆ ಪುರಾತನ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಶ್ರೀ ಬ್ರಹ್ಮದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಆಗಮೋಕ್ತವಾಗಿ ನಡೆಯಲು ಕಾಯಂ ಪುರೋಹಿತರ ನೇಮಕ ಮಾಡಲಾಗಿದೆ. ಹಾಗೂ ಅವರ ವಾಸಕ್ಕೆ ಸುಸಜ್ಜಿತ ಮನೆಯನ್ನು ಕೂಡ ಬೆಂಗಳೂರಿನ ಶ್ರೀಮತಿ ನಿರ್ಮಲಮ್ಮ ಇವರ ಕುಟುಂಬದವರು ನಿರ್ಮಿಸಿಕೊಟ್ಟಿದ್ದಾರೆ. ಶ್ರೀ ಜೆ ಜಿನದತ್ತಪ್ಪನವರು ಹಾಗೂ ಸಂಗಡಿಗರು ಸೇರಿ ಶ್ರೀ ಬ್ರಹ್ಮದೇವರ ದೇವಸ್ಥಾನದ ಟ್ರಸ್ಟ್ ನೋಂದಾಯಿಸಿ ಬಹಳಷ್ಟು ಅಭಿವೃದ್ಧಿ ಕಾರ್ಯದಲ್ಲಿ ಒಂದಾದ ಸಂಪೂರ್ಣ ಕಲ್ಲಿನ ಶಿಲೆಗಳಿಂದ ನಿರ್ಮಿಸಿರುತ್ತಾರೆ ಹಾಗೂ ದೇವಸ್ಥಾನದ ಸುತ್ತಲೂ ಕಾಂಪೌಂಡ್ ನಿರ್ಮಿಸಿರುತ್ತಾರೆ. ಇದೀಗ ದಾನಿಗಳಿಂದ ಉಗ್ರಾಣ, ಅಡಿಗೆ ಮನೆ ಹಾಗೂ ಭವ್ಯವಾದ ಊಟದ ಹಾಲ್ ಮೂವತ್ತೈದು ಬೈ ನಲವತ್ತೈದು ಅಡಿಯಲ್ಲಿ ನಿರ್ಮಿಸಲಾಗುತ್ತಿದೆ. ಕೆಲಸ ಪ್ರಗತಿಯಲ್ಲಿದೆ. ಇಲ್ಲಿ ಪ್ರತಿ ಅಮಾವಾಸ್ಯೆಯ ದಿನ ವಿಶೇಷ ಪೂಜೆ ಇರುತ್ತದೆ. ಶ್ರಾವಣ ಮಾಸದ ಕೊನೆ ಭಾನುವಾರ ಪಲ್ಲಕ್ಕಿ ಉತ್ಸವ ಇದ್ದು, ಆ ದಿನ ತಾಳೆವನಕ್ಕೆ ದೇವರು ಹೋಗಿ ಬರುತ್ತದೆ. ಹಾಗೂ ಜನವರಿಯಲ್ಲಿ ಬರುವ ವಿಶೇಷ ದಿನಗಳಲ್ಲಿ ಬಂಗಾರದ ಮೂರ್ತಿ ಇಟ್ಟು ಪಂಚಾಮೃತ ದ್ರವ್ಯಗಳಿಂದ ಅಭಿಷೇಕ ಮಾಡಲಾಗುತ್ತದೆ. ಈ ಎರಡು ವಿಶೇಷ ದಿನಗಳಲ್ಲಿ ಸಾವಿರಾರು ಭಕ್ತಾದಿಗಳು ಬಸದಿಗೆ ಬಂದು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಕ್ಷೇತ್ರದಲ್ಲಿ ನಡೆಯುವ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ಹೊಂಬುಜ ಮಠದ ಸ್ವಸ್ತಿ ಶ್ರೀ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಭಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಗಳವರು ಆಗಾಗ್ಗೆ ನೀಡುವ ಸಲಹೆ, ಸೂಚನೆ, ಮಾರ್ಗದರ್ಶನ, ಉಪದೇಶ ಹಾಗೂ ಅವರ ಆಶೀರ್ವಾದದೊಂದಿಗೆ ಇಲ್ಲಿ ನಡೆಸಲಾಗುತ್ತದೆ.
ಹ್ಮ್. ಜೈ ಜಿನೇಂದ್ರ. ಇದು ವಿಜಯನಗರ ಜಿಲ್ಲೆ ಮೋರಗೇರಿ ಗ್ರಾಮದಲ್ಲಿ ಶ್ರೀ ಬ್ರಹ್ಮಯಕ್ಷ ದೇವಸ್ಥಾನದಲ್ಲಿ ನಾವೆಲ್ಲ ಇದ್ದೀವಿ. ಇವರು ಅಧ್ಯಕ್ಷರು, ನಾವು ಕಾರ್ಯ ಇದು ಸಂಘಟನಾ ಕಾರ್ಯದರ್ಶಿ, ಇವರು ಖಜಾಂಚಿ.
ಈ ಇದು ಸುಮಾರು ಹತ್ತನೇ ಶತಮಾನದಿಂದ ಇದೆ. ಇದಕ್ಕೆ ಇಪ್ಪತ್ನಾಲ್ಕು ಎಕರೆ ಜಮೀನಿದೆ. ಈಗ ಸದ್ಯ ವಿಜಯಕುಮಾರ್ ಪಂಡಿತರು ಪೂಜೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಜೈನ ಸಮಾಜ ಇರೋದು ಮೂರೇ ಮೂರು ಮನೆ. ನಾವು ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ವಿ ಶ್ರೀ ಜಿನರತ್ನಪ್ಪನವರು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಟ್ರಸ್ಟ್ ಕಾರ್ಯನಿರ್ವಹಿಸ್ತಾ ಇದೆ.
ಹತ್ತೊಂಬತ್ತು ನೂರ ತೊಂಬತ್ತರಿಂದ ಟ್ರಸ್ಟ್ ಟ್ರಸ್ಟ್ ನಡಿಯಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು, ದೇವಸ್ಥಾನದ ಪೂಜಾದಿ
ಎಲ್ಲ ಇದು ಪೂರ್ತಿ ಬಿದ್ದೋಗಿತ್ತು. ಟ್ರಸ್ಟ್ ಮಾಡ್ಕೊಂಡಿಂದ ಎಲ್ಲ ಶ್ರಾವಕರಿಂದ ಇದು ದೇಣಿಗೆ ಪಡೆದು ಸ್ವಲ್ಪ ನಮ್ಮ ಕೈಲಾದ ಎಷ್ಟಾಗುತ್ತೋ ಅಷ್ಟು ಜೀರ್ಣೋದ್ಧಾರ ಮಾಡಿದ್ದೀವಿ.
ದೇಣಿಗೆ ಪಡೆದು ದೇವರನ್ನು ಕಟ್ಟಿಸ್ತಾ ಇದ್ದೀವಿ.
ಹಿಂದೆ ಊಟದ ಹಾಲು, ಅಡುಗೆ ಮನೆ, ಉಗ್ರಾಣ ಕಟ್ಟಿಸ್ತಾ ಇದ್ವಿ.
ಅಷ್ಟೇ.
ಅದು ಈಗ ಪ್ರಗತಿಯಲ್ಲಿದೆ. ಇಲ್ಲಿ ಯಾರಾದರೂ ಒಬ್ಬ ಭಕ್ತರು ಬಂದರೆ ಒಂದು ಉಳ್ಕೊಳಕ್ಕೆ ವ್ಯವಸ್ಥೆನೂ ಒಂದು ರೂಮ್ ಇದೆ. ಪಂಡಿತರೆಲ್ಲ ಅವ್ರಿಗೆ ನಿಮಗೆ ಬಂದಂಥ ಶ್ರಾವಕರಿಗೆ ಅನುಕೂಲತೆ ಮಾಡಿಕೊಡ್ತಾ ಇದ್ದಾರೆ. ತಾವು ಸಹಿತ ಒಂದು ಸಲ ಬಂದು ಈ ಕ್ಷೇತ್ರ ಬನ್ನಿ.
ವಿಜಯನಗರ ಶ್ರಮ.
ವೀಕ್ಷಿಸಿ ಕೃಪೆಯ ಪಾತ್ರ ಕೃಪೆಯ ಪಾತ್ರರಾಗ.
ಶ್ರೀ ಬ್ರಹ್ಮದೇವರ ಆಶೀರ್ವಾದ.